ಅಸ್ಸಲಾಮು ಅಲೈಕುಂ. ನಾವೆಲ್ಲರೂ ಒಮ್ಮೆಯಾದರೂ ಯೋಚಿಸಿದ್ದೇವೆ, ನಾವು ಯಾಕೆ ಬದುಕುತ್ತಿದ್ದೇವೆ? ಬೆಳಿಗ್ಗೆ ಎದ್ದು ಊಟ ಮಾಡಿ, ಕೆಲಸಕ್ಕೆ ಹೋಗಿ, ಹಿಂದಿರುಗಿ ಮಲಗುವುದು, ಇದೇನಾ ಜೀವನ? ಎಲಾನ್ ಮಸ್ಕ್ರಂತಹ ಬುದ್ಧಿವಂತರಿಗೂ ಈ ಪ್ರಶ್ನೆ ಒಂದು ದೊಡ್ಡ ಸವಾಲಾಗಿತ್ತು. ಅವರು ಹೇಳಿದರು, ನಾನು ಎಲ್ಲಾ ಧಾರ್ಮಿಕ ಗ್ರಂಥಗಳನ್ನೂ ಓದಿದೆ, ಹಲವಾರು ತತ್ವಶಾಸ್ತ್ರದ ಪುಸ್ತಕಗಳನ್ನು ಅಧ್ಯಯನ ಮಾಡಿದೆ, ಆದರೆ ಜೀವನದ ಉದ್ದೇಶ ಏನೆಂದು ತಿಳಿಯಲಿಲ್ಲ. ಅವರು ಯೋಚಿಸಿದರು, ಈ ಪ್ರಶ್ನೆಯೇ ತಪ್ಪೋ ಎಂದು. ಆಮೇಲೆ ಅವರು ಹೇಳಿದರು, ವಿಶ್ವವೇ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ. ಆದರೆ ವಿಶ್ವಕ್ಕೆ ಈ ಪ್ರಶ್ನೆಗೆ ಉತ್ತರ ಕೊಡಲಾಗದು. ಉತ್ತರ ಕೊಡಬಲ್ಲದ್ದು ವಿಶ್ವವನ್ನು ಸೃಷ್ಟಿಸಿದವನಿಗೆ ಮಾತ್ರ.
When I was uh, a teenager, I had like an existential crisis to try to figure out what's the meaning of life. Religious texts, and I read all of them that I get my hands on, did not. When I was uh, a teenager, I had like an existential crisis to try to figure out what's the meaning of life. Uh, doesn't seem to be any meaning. For me, at least, the religious texts, and I read all of them that I get my hands on, did not seem convincing. Then I started reading the philosophers. Um,
ಕುರಾನ್ನಲ್ಲಿ ಈ ಪ್ರಶ್ನೆಗೆ ಸ್ಪಷ್ಟ ಉತ್ತರವಿದೆ. ಕುರಾನ್ ಇಪ್ಪತ್ಮೂರರಿಂದ ನೂರ ಹದಿನೈದರಲ್ಲಿ ಹೇಳುತ್ತದೆ, ನಿನ್ನನ್ನು ನಾವು ವ್ಯರ್ಥವಾಗಿ ಸೃಷ್ಟಿಸಿದೆವೆಂದು ಯೋಚಿಸುತ್ತೀಯಾ? ನಿನ್ನನ್ನು ನಿನ್ನ ಸೃಷ್ಟಿಕರ್ತನ ಬಳಿಗೆ ಮರಳಿ ಕರೆತರಲಾಗದೆಂದೇನಾ? ಈ ವಾಕ್ಯವು ಸ್ಪಷ್ಟಪಡಿಸುವುದು ನಮ್ಮನ್ನು ಒಂದು ಉದ್ದೇಶದಿಂದಲೇ ಸೃಷ್ಟಿಸಲಾಗಿದೆ ಎಂದು. ಆ ಉದ್ದೇಶ ಏನು? ಕುರಾನ್ ಮತ್ತೆ ಹೇಳುತ್ತದೆ, ಮನುಷ್ಯರನ್ನು ಜಿನ್ಗಳನ್ನು ನಾನು ಸೃಷ್ಟಿಸಿದ್ದು ನನ್ನನ್ನು ಆರಾಧಿಸಲು. ಅಂದರೆ ನಮ್ಮ ಜೀವನದ ಉದ್ದೇಶವೆಂದರೆ ನಮ್ಮ ಸೃಷ್ಟಿಕರ್ತನನ್ನು ಆರಾಧಿಸುವುದು, ಆತನ ನಿಯಮಗಳನ್ನು ಪಾಲಿಸಿ ಬದುಕುವುದು. ಹಲವರಿಗೆ ಈ ಲೋಕವೆಂದರೆ ಕೇವಲ ಆನಂದ ಮತ್ತು ಸುಖ. ಕೆಲಸ ಮಾಡು, ಆಟವಾಡು, ಸುಖಿಸು, ಇದೇ ಜೀವನ ಎಂದು ಅವರು ಭಾವಿಸುತ್ತಾರೆ. ಆದರೆ ಕುರಾನ್ ನಮಗೆ ಜ್ಞಾಪಿಸುತ್ತದೆ, ಈ ಲೌಕಿಕ ಜೀವನವು ಕೇವಲ ಆಟ, ವಿನೋದ, ವೈಭವ, ಸಂಪತ್ತು ಮತ್ತು ಮಕ್ಕಳ ಸ್ಪರ್ಧೆಯಾಗಿದೆ. ಇದು ಮಳೆ ಸುರಿದು ಸಸಿಗಳು ಮೊಳಕೆದು ನಂತರ ಒಣಗಿ ಹೋಗುವಂತಿದೆ. ಈ ಲೋಕವು ಕೇವಲ ಮಾಯೆ, ಒಂದು ಪರೀಕ್ಷೆ ಮಾತ್ರ. ಎಲಾನ್ ಮಸ್ಕ್ಗೆ ನಾನು ಒಂದು ವಿಷಯ ಹೇಳಲು ಇಷ್ಟಪಡುತ್ತೇನೆ. ಪ್ರಿಯ ಸ್ನೇಹಿತ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕುರಾನ್‌ನಲ್ಲಿದೆ. ಒಮ್ಮೆಯಾದರೂ ಕುರಾನ್ ಓದಿ ನೋಡು. ಅದರ ಪದಗಳು ನಿನ್ನ ಹೃದಯವನ್ನು ಮುಟ್ಟುತ್ತವೆ. ಜೀವನದ ನಿಜವಾದ ಅರ್ಥವನ್ನು ನೀನು ಕಂಡುಕೊಳ್ಳಬಹುದು. ನಾವೆಲ್ಲರೂ ಪ್ರಾರ್ಥಿಸೋಣ, ಅಲ್ಲಾಹು ಎಲ್ಲರ ಹೃದಯವನ್ನು ತೆರೆಯಲಿ, ಸರಿಯಾದ ಮಾರ್ಗವನ್ನು ಕಾಣಲು ನಮಗೆ ಸಹಾಯ ಮಾಡಲಿ.